ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ, Ford Figo.
ಹೌದು ರೀ, ಹೌದು.
ಏನು ಸರ್ ಮಾಡಲು?
ಎರಡು ಸಾವಿರದ ಹನ್ನೆರಡು ಮಾಡಲ್ ರೀ.
ಎರಡು ಸಾವಿರದ ಹನ್ನೆರಡು ಮಾಡಲ್ ಐತ್ರಿ?
ಹೌದು ರೀ.
ಓಕೆ, ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ತರ್ಡ್ ಓನರ್ ರೀ.
ಗಾಡಿ ತೊಗೊಳೋರು ನಾಲ್ಕು ನೂರು ಆಗ್ತಾರೆ.
ಹೌದು ರೀ, ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಒಂದು ಒಂದು ಲಕ್ಷದ ಐವತ್ತು ಸಾವಿರ ರನ್ನಿಂಗ್ ಆಗಿದೆ ರೀ.
ಸರ್, ಒಂದು ಲಕ್ಷದ ಐವತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು running, genuine running, showroom record ಐತ್ರಿ?
ಶೋರೂಮ್ ರೆಕಾರ್ಡ್, ಶೋರೂಮ್ ಹಿಸ್ಟ್ರಿ ಏನಿಲ್ಲ.
ಹಾಂ ಹಾಂ.
ನಾವು ಸೆಕೆಂಡ್ ತಗೊಂಡಿರೋದು.
ಓಕೆ.
ಚೆನ್ನಾಗಿದೆ, ವೆಹಿಕಲ್ ಚೆನ್ನಾಗಿದೆ. ಇಂಜನ್ ಕಂಪ್ಲೇಂಟ್ ಅಂಥದ್ದೇನಿಲ್ಲ. ಬಂದು ಬೇಕಾದ್ರೆ ಯಾರು ಬೇಕಂದ್ರೆ ಬಂದು ನೋಡ್ಕೇರ್ಲಿ, ಎಲ್ಲ ಚೆಕ್ ಮಾಡ್ಕೇರ್ಲಿ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ ಐದು ಟೈರ್?
ಈ ಟೈರಾ?
ಹಾಂ.
ಟೈರ್ ಚೆನ್ನಾಗಿದೆ ರೀ, ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಹೌದಾ?
ಹ್ಞೂ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಬಾಡಿ ಲೈನಪ್ ಎಲ್ಲ ಗಾಡಿದು ಯಾವ ಥರ ಐತ್ರಿ?
ಬಾಡಿ ಸ್ಕ್ರಾಚಸ್, ಡೆಂಟು ಅಂಥದ್ದೇನಿಲ್ಲ.
ಹಾಂ.
ಎಲ್ಲ ಓಕೆ ಇದೆ, ಇಂಜಿನ್ ಕಂಡೀಷನ್ ಎಲ್ಲ ಓಕೆ ಇದೆ.
ಓಕೆ, ಇಂಜನ್ ಕಂಡೀಷನ್ ಬಂದ್ಬಿಟ್ಟು ತಮ್ಮ ಕೈಯಲ್ಲಿ ಸ್ಮೂತಾಗಿ ಐತ್ರಿ ಅಗದಿ?
ಹಾಂ, ಸ್ಮೂತಾಗಿದೆ.
ಓಕೆ, ಶಿವಲ್ ಇಂಜನ್ ಇರೋದು?
ಹಾಂ, ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು, ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಹ್ಞೂ, ಇಲ್ಲ, ಇಲ್ಲ ಸರ್. ಇಲ್ಲ ಸರ್, ಅಂಥದ್ದೇನಿಲ್ಲ.
ಓಕೆ, ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರ್ ಇದೆ.
ಸರ್, ಮೈಲೇಜೆಲ್ಲ ಏನು ಬರ್ತೈತೆ ರೀ?
ಒಂದು ಇಪ್ಪತ್ತೈದು ಬರ್ತಿದೆ ರೀ.
ಡೀಸೆಲ್ ರೆಂಟಾ, ಪೆಟ್ರೋಲ್ ರೆಂಟಾ?
Diesel, diesel variant.
ಇಪ್ಪತ್ತೈದರ ತನಕ ಮೈಲೇಜ್ ಬರ್ತೈತೆ ರೀ?
ಹ್ಞೂ, ಇಪ್ಪತ್ತೆರಡರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಮೈಲೇಜ್ ಬರ್ತಿದೆ.
ಓಕೆ ಸರ್, ಇಂಟೀರಿಯರ್ ಎಲ್ಲ ಒಳಗಡೆ ಏನೇನು ಐತ್ರಿ ಸರ್ Features ಇದಕ್ಕೆ?
ಇಂಟೀರಿಯರ್ ಕಂಪ್ನಿಯಿಂದ ಬಂದಿರೋ ಸಿಸ್ಟಮ್ ಇದೆ.
ಹಾಂ.
ಕಂಪ್ನಿಯಿಂದ ಬಂದಿಲ್ಲ ಅದು ಅದು ನಾವು ತಗೊಂಡಿದ್ವಲ್ಲ, ಅವ್ರು ಹಾಕ್ಸಿದ್ರು.
ಓಕೆ.
ಆಮೇಲೆ ಬೇರೆ ಏನು seat shooting ಎಲ್ಲ ಚೆನ್ನಾಗಿದೆ.
Power steering, power window?
ಪವರ್ ಸ್ಟೇರಿಂಗು, ಪವರ್ ವಿಂಡೋ ಎಲ್ಲ ಇದೆ ಕಾಮನ್ ಅದರಲ್ಲಿ.
ಹ್ಞೂ.
ಇದು ಟಾಪ್ ಎಂಡ್ ಅಲ್ಲ.
ಹಾಂ.
ಪವರ್ ವಿಂಡೋ ಫಸ್ಟ್ ಫ್ರಂಟ್ ಡೋರಿಗೆ ಅಷ್ಟೇ ಬರುತ್ತೆ, ಬ್ಯಾಕ್ ಡೋರಿಗೆ ಬರೋಲ್ಲ.
ಫ್ರಂಟ್ಸ್ ಫ್ರಂಟ್ ಸೈಡ್ ಅಷ್ಟೇನಾ?
ಹ್ಞೂ ಹ್ಞೂ.
ಓಕೆ, ಶೀಟ್ ಕುಷನ್ಸ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಸೂರೆನ್ಸು ಬರೋ ವರ್ಷ ಒಂದನೇ ತಿಂಗ್ಳ ತನಕ ಇದೆ ರೀ.
ಹೌದ್ರಾ?
ಹ್ಞೂ, ಎಫ್ ಸಿನೂ ಇದೆ, ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೇಳರ ತನಕ ಎಫ್ ಸಿ ಇದೆ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ನನ್ನ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ ಸರ್ ನಾನು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದು ಎರಡು ಲಕ್ಷ ಹೇಳ್ತಿದ್ದೇನೆ ರೀ.
ಹಾಂ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಒಂದು ಐದು ಸಾವಿರ ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ ಓಕೆ ಸರ್, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೆರಡು ಮಾಡಲು, ತಾವು ತರ್ಡು ತೊಗೊಳೋರು ಫೋರ್ತ್ ಓನರ್ ಆಗ್ತಾರೆ ರೀ.
ಹನ್ನೆರಡು ಮಾಡಿ. ಹೌದು.
ರೇಟ್ ಹೇಳಕತ್ತಿದ್ದು ಎರಡು ಲಕ್ಷ, ನಮ್ಮ ಕಡೆಯಿಂದ ಬಂದ್ರೆ ನೆಗೆಶ್ಬಲ್ ಹತ್ತು ಸಾವಿರ ರೂಪಾಯಿ ಮಾಡಿದ್ರು ಒಂದು ಲಕ್ಷದ ತೊಂಬತ್ತು ಸಾವಿರ ಗಾಡಿ ಕೂಡ ಕಡೆ ಇದೆ ರೀ.
ಹೌದು ರೀ, ಹೌದು.
ಓಕೆ, ಒಂದು ತೊಂಬತ್ತು ಫೈನಲ್ ರೇಟ್ ಮಾಡ್ತಿರೋ, ಅದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೂಡ ಪ್ರಯತ್ನ ಮಾಡ್ತೀರಾ ಬಂದರೆ ಹತ್ತಿರ?
ಅದು ನೋಡಿರೋರ ಮೇಲೆ ಡಿಪೆಂಡ್ ರೀ. ಅದು ಇಷ್ಟಪಟ್ಟಿದ್ದಾರೆ ಅಂದರೆ ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಈಗ ನಾವೆಲ್ಲದು ಹೇಳೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಬಂದು ಅವ್ರು ನೋಡ್ಕೊಂಡು ಇಷ್ಟಪಟ್ಟಿದ್ದಾರೆ ಅಂದರೆ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ.
ಇನ್ನೂ ಸ್ವಲ್ಪ ಸರಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಹ್ಞೂ, ಹೌದು ರೀ, ಹೌದು.
ಓಕೆ, ಗಾಡಿ ಅಂತೂ ನಿಮ್ಮ ಕೈಯಲ್ಲಿ ಪ್ಲಸ್ ಕ್ಲಾಸ್ ಇದೆ ತಾನೇ ಸರ್? ಯಾಕಂದ್ರೆ ತೊಗೊಂಡ್ರೆ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ವಲ್ಲ?
ಹಾಂ ಹಾಂ ಇಲ್ಲ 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 ತಗೊಂಡು ಓಡ್ಸ್ಕೊಳಂಗಿದೆ, ಏನು ಖರ್ಚು ಮಾಡೋಂಗೇನಿಲ್ಲ. ಬೇಕಾದರೆ ಚೆಕ್ ಮಾಡ್ಕೇರ್ಲಿ ಅವ್ರು.
ಹ್ಞೂ ಓಕೆ, ಗಾಡಿ ಅಂತೂ ಲೊಕೇಶನು?
ನಮ್ಮದು ದಾವಣಗೆರೆ ಡಿಸ್ಟಿಕ್, ಹರಿಹರ ತಾಲೂಕು, ನಂದಿ ತಾವರೆ ಅಂತ ಬರುತ್ತೆ ರೀ, ಶಿವಮೊಗ್ಗ ರೋಡಲ್ಲಿ.
ಹೌದಾ?
ಹ್ಞೂ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir, okay okay.
Okay, thank you sir.
Thank you.